ಅತಿ ಹೆಚ್ಚು ಲೀಡಲ್ಲಿ ಗೆದ್ದಿದ್ರು ಅವಾಗ. ಪ್ರಭಾಕರ್ ಹೋದ್ಮೇಲೆ ಸುಮಾರು ಲೀಡಲ್ಲಿ ಗೆದ್ದಿದ್ರು. ಟೋಟಲ್ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲ್ಲ ಬಿಜೆಪಿ ಆಗೋಯ್ತು, ಪುರಸಭೆ ಬಿಜೆಪಿ ಆಗೋಯ್ತು. ಆ ಸಂದರ್ಭದ ಒಂದೇ ಒಂದು ಟೇಕಲ್ ಕ್ಷೇತ್ರ ನನ್ನ ಶ್ರೀಮತಿಯವರು ನಂಜಮ್ಮ ರತ್ನಮ್ಮ ನಂಜೇಗೌಡರು ಜೆ ಡಿ ಎಸ್ ಸಿಂಬಲ್ ಅಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದು ಒಂದೇ ಒಂದು. ಅವತ್ತು ಇವ್ರು ಇವರು ಮಂಜುನಾಥ್ ಗೌಡ ಇರ್ಲಿಲ್ಲ. ಅವತ್ತು ಜೆ ಡಿ ಎಸ್ ಪಕ್ಷವನ್ನ ಕಟ್ಟಿದ್ವಿ, ಕಟ್ಟಿ ಬೆಳೆಸ್ಕೊಂಡು ಹೋದ್ವಿ. ಅದಾದ್ಮೇಲೆ ಮತ್ತೆ ಎಲೆಕ್ಷನ್ ಬರ್ತಾ ಜಿಲ್ಲಾ ಪಂಚಾಯತಿ ಮೆಂಬರ್ ಆದ್ಮೇಲೆ ಫಸ್ಟ್ ಟರ್ಮ್ ಮುಗಿತು, ಇಪ್ಪತ್ತು ಇಪ್ಪತ್ತು ತಿಂಗಳಿರ್ಬೇಕು. ಎರಡನೇ ಅವಧಿಗೆ ಇಪ್ಪತ್ತು ಇಪ್ಪತ್ತ್ ಮೂರು ಅವಧಿ ಇತ್ತು, ಎರಡನೇ ಅವಧಿ ಆಗಿತ್ತು. ಮೂರನೇ ಅವಧಿ ಇಪ್ಪತ್ತು ತಿಂಗಳಿಗೆ ಅಧ್ಯಕ್ಷ ಚುನಾವಣೆ ಬಂದಾಗ ಇವನ್ನ ಇವ್ರನ್ನ ನಾವು ಬಿಜೆಪಿಯಿಂದ ಜೆ ಡಿ ಎಸ್ ಸೇರಿಸ್ಕೊಂಡು ಹೊಸಕೋಟೆಯಲ್ಲಿ ಬಿಜೆಪಿ, ಇವ್ರ ಕುಟುಂಬ ಹೊಸ ಹೊಸಕೋಟೆಯಲ್ಲಿ ಬಿಜೆಪಿ, ಬಿಜೆಪಿಯಿಂದ ಜೆ ಡಿ ಎಸ್ ಸೇರ್ಪಡೆ ಮಾಡಿಕೊಂಡು ಕುಮಾರಣ್ಣ ಹತ್ರ ಹೋಗಿ ಇದೇ ಚಂದ್ರಣ್ಣವರು ಜೆ ಡಿ ಎಸ್ ಅಧ್ಯಕ್ಷರಿದ್ದರು. ಬೇಕಾದಷ್ಟು ನಮ್ಗೆ ಒತ್ತಡ ಆಯ್ತು, ಬೇಡ ಮಾಲೂರು ತಾಲೂಕು ಎಂತೆಂಥ ಬುದ್ಧಿವಂತರು ಮಹನೀಯರು, ಬೇಡ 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 ಅಂತ ಹೇಳಿದ್ರು. ಕೇಳಿದೆ ಜೆ ಡಿ ಎಸ್ ಕುಮಾರಣ್ಣ ಕೇಳ್ಕೊಂಡು ಸೇರ್ಸ್ಕೊಂಡು ಅವತ್ತು ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳಿದ್ರು, ನೆನಪು ಮಾಡ್ಕೋಬೇಕಾಗ್ತದೆ. ಬೇಡ ಕೋಡಿಹಳ್ಳಿಯವರು ಸರಿಯಿಲ್ಲ, ಪಾರ್ಟಿ ಸೇರ್ಸ್ಕೊಂಬಡ್ರಿ, ನೀವು ಕಟ್ರಿ ಪಾರ್ಟಿ ಅಂದ್ರು. ನಾವು ಆಗಲ್ಲ ಕೃಷ್ಣ ಶೆಟ್ಟರ್ ಮೇಲೆ ಗೆಲ್ಲಕ್ಕೆ, ನಾವು ಹೇಳಿದಾಗ ಟಿಕೆಟ್ ಕೊಡ್ಬೇಕು ಅಂತೇಳಿ ಕೃಷ್ಣ ಕುಮಾರಣ್ಣವರ ಕೈ ಕಾಲು ಇಟ್ಕೊಂಡು ಸೀಟ್ ಕೊಡಿಸಿ ಗೆಲ್ಸಿದ್ವಿ. ಗೆಲ್ಸಿ ಆದ್ಮೇಲೆ ಮೂರನೇ ಅವಧಿಗೆ ಜಿಲ್ಲಾ ಪಂಚಾಯತಿ ಪ್ರೆಸಿಡೆಂಟ್ ಎಲೆಕ್ಷನ್ ಬಂದ್ರೆ ನಾವು ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ ಆಗ್ಬೇಕು ಅಂತಿದ್ರೆ ನಮ್ಮನ್ನು ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ ಮಾಡಕ್ ರೆಡಿ ಇರ್ಲಿಲ್ಲ. ವೇಮಗಲ್ಲು ವೇಮಗಲ್ಲು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮಾಡ್ಬೇಕು ಅಂತ ನಮ್ಮ ಶ್ರೀನಿವಾಸ ಗೌಡಣ್ಣ ಇಬ್ರು ಒಂದಾದ್ರು. ಅವತ್ತು ಎಲ್ಲಾ ನಾಯಕರು ಜಿಲ್ಲೆಯಲ್ಲಿ ಒಂದಾಗಿ ನಮ್ಮನೆಯವರು ಒಂದು ಜಿಲ್ಲಾ ಪಂಚಾಯತ್ ಜೆ ಡಿ ಎಸ್ ಪಕ್ಷದಲ್ಲಿ ಗೆದ್ದಿದ್ದು ಕೂಡ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿದ್ರು. ಅವತ್ತು ಮಂಜುನಾಥ್ ಗೌಡರು ನನಗೆ ವಿರೋಧ ಮಾಡಿದ್ರು, ಬೇಡ ಅಂತ. ಅದು ಕೂಡ ನೆನಪು ಮಾಡ್ಕೊಬೇಕಾಗ್ತದೆ. ಮಂಜುನಾಥ್ ಗೌಡರು ನಾನೇನೋ ಮಾಡಿದೀನಿ ಅಂತ ಹೇಳ್ತಾನಲ್ಲ, ಅದಕ್ಕಾಗಿ ಹೇಳ್ತೀನಿ. ಅಲ್ಲಿಂದ ಮಿಲ್ಕ್ ಡೈರಿ ಎಲೆಕ್ಷನ್ ಬಂತು, ನನಗೆ ಬೇಕಾಗಿಲ್ಲ, ನನ್ನ ಅಭ್ಯರ್ಥಿ ಮಾಡಿದ್ರು. ಅಭ್ಯರ್ಥಿ ಮಾಡಿದ ಮೇಲೆ ಪ್ರಸನ್ನನ ಅಭ್ಯರ್ಥಿ ಆದ, ಪ್ರಸನ್ನಗೆ ನನಗೆ ವಿರುದ್ಧವಾಗಿ ಎಲೆಕ್ಷನ್ ಮಾಡ್ದ, ಮತ್ತೆ ಅವ್ರ ಪಿ ಎನ್ ಕ್ಯಾನ್ವಾಸ್ ಕಳಿಸ್ಕೊಟ್ಟ. ಆ ಸಂದರ್ಭದಲ್ಲೂ ಕೂಡ ನಾನು ನಮ್ಮ ಮುಖಂಡಗಳೆಲ್ಲರೂ ಕೂಡ ಮಿಲ್ಕಿನ ಡೈರೆಕ್ಟ್ ಕೂಡ ಗೆದ್ದಿದ್ದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಮಾತಂದ್ರೆ, ನಾವು ನಾಯಕರಿಗೆ ಮೋಸ ಮಾಡಿದೀವಿ ಅಂತ ಹೇಳಿ ನಮ್ಗೆ ಆ ಬುದ್ಧಿ ಇಲ್ಲ. ಕೆ ಎಚ್ ಮುನಿಯಪ್ಪನವ್ರ ಪ್ರಸ್ತಾಪ ಮಾಡವನು. ಕೆ ಎಚ್ ಮುನಿಯಪ್ಪನವ್ರ ಬಗ್ಗೆ ನಾನು ಎಲ್ಲೂ ಕೂಡ ವಿರೋಧ ಮಾಡಿಲ್ಲ. ನಾನು ಜೆ ಡಿ ಎಸ್ ಪಾರ್ಟಿನಲ್ಲಿದ್ದಾಗ ಕೂಡ ಅವ್ರ ಬಗ್ಗೆ ತುಂಬಾ ವಿಶೇಷವಾದ ಅಭಿಮಾನ ನನಗೆ, ಗೌರವ ನನಗೆ. ಕೆ ಎಚ್ ಮುನಿಯಪ್ಪನವರ ಪಾರ್ಟಿ ಸೇರಿದ ಮೇಲೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂತು. ಪಾರ್ಲಿಮೆಂಟ್ ಎಲೆಕ್ಷನ್ಗೆ ನಾನು ರೂಪಮ್ಮ ಇಬ್ಬರೇ ಇರ್ಬೋದು ನಿಯತ್ತಾಗಿ ಈ ಕೋಲಾರ ಜಿಲ್ಲೆಯಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಸ್ವಂತ ದುಡ್ಡು ಹಾಕೊಂಡು ಎಲೆಕ್ಷನ್ ಮಾಡಿದ್ವಿ ನಿಯತ್ತಾಗಿ, ಅದು ಅವ್ರಿಗೂ ಗೊತ್ತಿರೋದು.
ನಾವು ಕೆ ಎಚ್ ಮುನಿಯಪ್ಪನವರು ರಾಜಕೀಯವಾಗಿ ನಾನು ಎಂ ಎಲ್ ಅಂತ ಸಂದರ್ಭದಲ್ಲಿ ನನಗೆ ಸಹಕಾರ ಕೊಟ್ಟಂತವ್ರು. ನಾನು ಅವ್ರಿಗೆ ವಿರೋಧ ಮಾಡಿಲ್ಲ. ಕೆ ಎಚ್ ಮುನಿಯಪ್ಪನವರು ಕೂಡ ನಾನು ತೊಂದರೆ ಮಾಡಿದ್ದೀನಿ ಅಂತ ಮಾತಾಡಿರೋದಕ್ಕೆ ನಾನು ನೆನಪು ಮಾಡ್ತೀನಿ. ನಂದೊಂದು ಕಡೆ ಇರ್ಲಿ, ನಿನ್ನ ರಾಜಕೀಯ ಇತಿಹಾಸ ಏನು, ನೀನ್ ಯಾರ್ಯಾರಿಗೆ ಏನೇನು ಮಾಡಿದ್ಯಾ, ನಂದೆಲ್ಲ ಆಯ್ತಪ್ಪ. ಜೆ ಡಿ ಎಸ್ ಅಲ್ಲಿ ಎಂ ಎಲ್ ಎ ಆದ್ಮೇಲೆ ಕೋಲಾರ ಕೇಶವನ ಜೆ ಡಿ ಎಸ್ ಅಭ್ಯರ್ಥಿ ಮಾಡಿದ್ವಲ್ಲ, ಅವಾಗ ಏನೇನು ಮಾಡಿದ್ರಿ ನೀವು? ಕೋಲಾರ ಕೇಶವ ಹತ್ರ ನೀನು ಎಷ್ಟೆಷ್ಟು ಲೂಟಿ ಮಾಡಿದ್ರಿ? ನಿಮ್ಮ ಮನೆ ಶ್ರೀಮತಿ ಅವರು ಹೋಗಿ ಅವ್ರ ಆಫೀಸಲ್ಲಿ ಸೈನ್ ಮಾಡಿ ಎಷ್ಟೆಷ್ಟು ಕೋಟಿಗೆ ತಂದ್ರಿ? ನಾನು ಹೇಳಿಲ್ಲ, ಕೇಶವ ಹೇಳಿರೋದು. ಕೇಶವಾಗ ಎಲೆಕ್ಷನ್ ಮಾಡಿದ್ ಹೆಂಗೆ ಅಂತ ನೋಡಿರೋದು. ಲಾಸ್ಟ್ ಡೇ ಎಲೆಕ್ಷನ್ ನಾಳೆ ಆ ಬೆಟ್ಟದ ಮೇಲೆಲ್ಲ ಸೇರ್ಬಿಟ್ಟು ನೀವು ಯಾರು ಬೇಕಾದ್ರೆ ಓಟ್ ಹಾಕೊಂಡು ಹೋಗ್ರಿ ಅಂದ್ಬಿಟ್ಟ. ನಾನು ಅವತ್ತು ಹೇಳ್ದೆ, ಇಲ್ಲ ಹಂಗೆಲ್ಲ ಮಾತಾಡಕ್ ಆಗೋದಿಲ್ಲ, ನಮ್ಮ ಅಭ್ಯರ್ಥಿ ಪರವಾಗಿ ಎಲೆಕ್ಷನ್ ಮಾಡ್ಬೇಕು, ವೋಟ್ ಮಾಡ್ಬೇಕು. ಅವ್ರು ಕೊಟ್ಟಿದ್ದು ದುಡ್ಡು ಕೊಡ್ಲಿಲ್ಲ, ಅವತ್ತು ಕೂಡ ಕೈ ಕಾಲು ಇಟ್ಕೊಂಡು ನಮ್ಮ ಅಭ್ಯರ್ಥಿಗೆ ಎಲೆಕ್ಷನ್ ಮಾಡಿದ್ವಿ. ಚಂದ್ರೇಗೌಡ ಇಲ್ಲ, ಅವತ್ತು ಪಾರ್ಟಿ ಪ್ರೆಸಿಡೆಂಟ್ ಇಲ್ಲೇ ಇದ್ದಾರೆ. ಕೋಲಾರ ಕೇಶವಾಗ ಏನ್ ಮಾಡಿದ್ರಿ? ಎಂ ಎಲ್ ಸಿ ಟಿಕೆಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮನೋಹರ್ಗೆ ಹೆಂಗ್ ಕೊಟ್ರಿ? ಅದಾದ್ಮೇಲೆ ಏನೇನಾಯ್ತು? ನಿಂದು ಇಷ್ಟ ಇದೆ ನಿಂದು. ಪಾಪ ನಮ್ಮ ಮಾಲೂರು ತಾಲೂಕವರು ಮುನಿಸ್ವಾಮಿ ಅವರು, ಅವ್ರು ಬಿಜೆಪಿ ಕ್ಯಾಂಡಿಡೇಟ್ ಆಯ್ತು, ಎಂ ಪಿ ಆದ್ರು. ನಾವು ರಾಜ ಆಗ್ಲಿಲ್ಲ. ಅವತ್ತು ಕೆ ಎಚ್ ಮುನಿಯಪ್ಪನವ್ರಿಗೆ ಎಲೆಕ್ಷನ್ ಮಾಡಿದೀವಿ. ನಮ್ಮ ತಾಲೂಕು ಮುನಿಸ್ವಾಮಿ ಅಂತ ನಾವು ಎಲೆಕ್ಷನ್ ಮಾಡಲಿಲ್ಲ. ಎಂ ಪಿ ಆದ್ಮೇಲೆ ನೀನೇನ್ ಮಾಡಿದೆ? ನೀನು ಮಾಡಿದ್ದೇನೆಂದ್ರೆ, ಮೊದಲನೇ ಅವಧಿಯಲ್ಲಿ ಎಂ ಎಲ್ ಎ ಆದಾಗ ಮಾಲೂರು ತಾಲೂಕು ಡೆವಲಪ್ಮೆಂಟ್ಸ್ ನೋಡ್ಲಿಲ್ಲ ನೀನು. ಬರೀ ನಂಜೇಗೌಡ ಟಾರ್ಗೆಟ್ ಮಾಡ್ಕೊಂಡೆ, ನಂಜೇಗೌಡರಿಗೆ ಏನೋ ತೊಂದರೆ ಕೊಡ್ಬೋದು, ಮುಂದೆ ನಂಜೇಗೌಡ ಬೆಳೀತಾವ್ರೆ, ಎಲ್ಲೋ ಒಂದ್ ಕಡೆ ನನ್ಗೆ ಅಡ್ಡ ಬರ್ತಾರೆ ಅಂತ ಹೇಳ್ಬಿಟ್ಟು ನಿನ್ನೆ ಕೂಡ ನೀನು ಹೇಳಿದ್ದೆ. ನೀನು ಅದನ್ನು ಬಿಸ್ನೆಸ್ ಸ್ಟಾಪ್ ಮಾಡಾಕಿದ್ದೆ, ಮತ್ತೆ ಬೇಕಾದಷ್ಟು ತೊಂದರೆ ಏನನ್ನು ಕೇಸ್ಗಳಾಗ್ತಿದೆ ಅಂತ ಕೂಡ ಹೇಳಿದ್ದೆ. ಹೌದು, ನಿಜ ಕೂಡ. ನೀನ್ ಎಂ ಎಲ್ ಎ ಆಗಿದ್ದಾಗ ಏನು ಮಾಡಿದ ಜೊತೆಗೆ ಎಂ ಪಿ ಗೆದ್ಮೇಲೆ, ಮುನ್ಸಾಮವ್ರ ಗೆದ್ಮೇಲೆ ಏನೇನು ಮಾಡಿದೆ? ಇತಿಹಾಸ. ನೀನ್ ಎಂ ಎಲ್ ಎ ಆದ್ಮೇಲೆ ನೀನ್ ತೊಂದರೆ ಕೊಟ್ಟಿದ್ ನಮ್ಗೆ, ಮತ್ತೆ ಮುನ್ಸಾಮವ್ರು ಗೆದ್ದ ಮೇಲೆ ಮಾಡಿದಂತಹದ್ದು ಇಡಿ ಕಳಿಸ್ದೆ, ಸಿ ಐ ಡಿ ಕಳಿಸ್ದೆ, ದರ್ಖಾಸ್ತಲ್ಲಿ ಮಂಜೂರು ಮಾಡಿದ್ ಯಾರೋ ನಮ್ಮ ಮಾಲೂರು ತಾಲೂಕಲ್ಲಿ ನಂಜೇಗೌಡ ದರ್ಖಾಸ್ತಲ್ಲಿ ನೂರು ರೂಪಾಯಿ ಕಾಸು ತಗೊಂಡವ್ರು ಅಕ್ರಮ ಮಾಡವ್ರೆ, ಅವ್ರ ಸ್ವಂತಕ್ಕೆ ಮಾಡ್ಕೊಂಡವ್ರೆ, ಅವ್ರ ಸಂಬಂಧಿಕರು ಮಾಡ್ಕೊಂಡವ್ರೆ ಅಂತ ಹೇಳ್ಬಿಟ್ರೆ ನಾನು ರಾಜಕಾರಣ ಬಿಟ್ಬಿಡ್ತೀನಿ. ಎಫ್ ಐ ಆರ್ ಹಾಕ್ಸ್ದೆ, ದರ್ಖಾಸ್ತು ಕಂಪ್ನಿದು ಕೇಸರು ಸಿ ಐ ಡಿ ಕೊಡಿಸ್ದೆ, ಮತ್ತೆ ಡೌನ್.